3 ತಿಂಗಳು ಹಾಸ್ಪಿಟಲ್ನಾಗ ಇದ್ರಿ ನಾ. ಏನದ ಏನಿಲ್ಲ ಅಂತ ನಂಗೆ ಭಾಳ ಜರ ದೇಶಮುಖ ನೋಡ್ರಿ, ಕಳ ಮಾಡೋಕ್ಕಿಂತ ಮುಂಚೆ ಹೋಗೋರ್ ಮನೆ ಮೇಲೆ ಬರೋದು, ನಿಮ್ಮ ಮನೆ ಈ ಟೈಮಿಗೆ ಕಳ ಮಾಡ್ಲಕ್ ಬರ್ತೀನಿ ಅಂತ ಹೇಳಿ ಕಳ ಮಾಡ್ಲಕ್ ಹೋಗ್ತೀನಿ ಅಂತ ನೋಡ್ರಿ. ಎಟ್ ಅವ್ನು ಎಟ್ ತಿಂಡಿ.
ಇವು ಲೆಗ್ ಪೀಸ್ ಸಿಕ್ರಾ?
ಮಾಮಾರಿ, ಲಗ್ನ ಆಗಿದೆ ನಿಮ್ದು?
ಲಗ್ನ ನೀ ಹೇಳಿಲ್ಲ ನಾಲ್ಕು ಪೋರಿಗಳು ಅಂತೇಳಿ.
ಏಟಂತ?
भैया देखो, सीधा सीधा पूछते हैं हम।
ये के बात.
ये कितने किलो है कोली?
ये 2.5 किलो है.
2.5 किलो मतलब कितना होता देखो.
ಚಿಕನ್ ಅದ ರೀ, ಕೋಳಿ ಕೊಯ್ದಿದ್ದೇವಲ್ಲ, ನಾವು ಕೊಯ್ದಿಲ್ಲ, ಅವ್ರ್ ಸುನಿಲ್ ಭಾಯ್ ಕೊಯ್ದಾರ. ಚಿಕನ್ ಅದ ಇವಾಗ. ಪೂರ ಒಳಗೆ ಫ್ರಾಕ್ಚರ್ ಆಗಿದೆ ಅಣ್ಣ, ಪೂರ ಬೋನ್. ಸೊ ಸ್ವಾಗತ ಸುಸ್ವಾಗತ ಮಾಡಿ ಬಟಾಲಿಯನ್ಸ್, ನಿಮ್ಮ Golden loki guys. ಇವತ್ತ ಏನಪ್ಪಾ ಅಂತಂದ್ರ, ನಮ್ಮ ತಾಯಿ ಸುನೀತಾ ಅವರು ಹಾಸ್ಪಿಟಲೈಸ್ಡ್ ಆಗಿದ್ರಲ್ರಿ, ಅದ್ರ ಸಂಬಂಧ ಆಗಿದ್ರು. ಎಲ್ಲ ನಿಮ್ಮ ಕೃಪೆಯಿಂದ, ದೇವರ ಕೃಪೆಯಿಂದ, ನಮ್ಮ ಮಾಮನ ಕೃಪೆಯಿಂದ, ಎಲ್ಲ ಫಸ್ಟ್ ನಮ್ಮ ಮಾಮನ ಕೃಪೆಯಿಂದ, ಆಮೇಲೆ ನಿಮ್ದು, ಆಮೇಲೆ ದೇವ್ರದ್ದು, ಈ ಭಾಗಮ್ಮನ ಕೃಪೆಯಿಂದ ನಮ್ಮ ತಾಯಿ ಇವತ್ತು ಮನೆಯಲ್ಲಿ ಸೇಫ್ ಆಗಿ ಕುಂತಿದ್ದಾಳೆ. ಡೈಲಿ ಡೈಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದೀವಿ. ಈ ಖುಷಿಗೆ ನೀವು ಕೇಳಿರ್ಬೋದು ಎಲ್ಲರೂ, ಗರ್ಲ್ ಫ್ರೆಂಡ್ ಸಿಕ್ಕಿದ ಸಂಬಂಧ, ಬರ್ತಡೇ ಇದ್ದ ಸಂಬಂಧ, ಮ್ಯಾರೇಜ್ ಆಗಿದ್ದ ಸಂಬಂಧ ಎಲ್ರಿಗೂ ಪಾರ್ಟಿ ಕೊಡ್ತಾರೆ. ರಾಹುಲ್ ಹೈದ್ರಾಬಾದ್ನಾಗ ಇದ್ದಾಗ ಒಂದು ತಿಂಗಳು ನನ್ನ ಜೊತೆ ಇದ್ದು ಊಟ ಮಾಡಿಸಿ ನಮ್ಮ ಮಮ್ಮಿಗೆ ಬಂದು ನಗಿಸ್ತೀನಿ ರೀ ಡೈಲಿ. ನಗ್ತಿಲ್ಲ ಮಮ್ಮಿ? ಅದು ಖುಷಿ ರೀ ನನಗೆ ಭಾಳ. ಪಾರ್ಟಿ ಕೊಡ್ಲತ್ತೀರಿ ಒಂದು ಜಾಗದಾಗ. ಸೊ ಗೈಸ್, ಅಲ್ಲಿಗೆ ನಡ್ತೀನಿ ಈಗ. ಹೋಗ್ಬರ್ಲಿ ಮಮ್ಮಿ. ಹಿಂಗಿರ್ತಾಳೆ ನೋಡ್ರಿ. ಒಂದು ಮಗನಿಗೆ ಇಟೇ ಬೇಕ್ರಿ ತಾಯಿದು, ಮತ್ತೇನು ಬೇಕಾದ? ಏನು ಮಾಡ್ಯಾರ ಕಾಲೇಜ್?
ಕಾಲೇಜು.
ಹಾಂ.
ಸಾಲಿ ಹೋಯ್ತಣ್ಣ ಹತ್ತನೇ ಸದ್ಬುದ್ನಿಗೆ.
ಕಾಲೇಜ್ ಇಲ್ಲ ಅಣ್ಣ, ಸದ್ಬುದ್ನಿ.
ಸದ್ಬೋದಿ 10th ಇದಿ.
ಹಾಂ, 10ನೇದು.
ಹಂಗೆ ಹಿಂಗೆ ಹಾಕೊಟ್ರೆ ನಂಬಲ್ಲಿ ಹಿಂಗೆ ಸ್ಕೂಲ್ನಾಗ.
ಬೇರೆ ಅಂಬಲ್.
ಯಾವ ನೋಡ್ರಿ.
ಬರಬರದಣ್ಣ, ಖರೆ ಅದ, ಹೈಕೋಬಿಡ್ದಂಗ್ರಿ ಅದ.
ತಲೆ ಮೇಲೆ ಚಸ್ಮಾ ಹಚ್ಕೊಂಡು ಊಟ ಮಾಡ್ತಾರ.
ಉಳ್ಳತ.
ನಾ ಪತಂಗ ಹಾರ್ಸ್ಬಿಡ್ತೇಣ, ಅದು ಹಂಗೆ ನೆನಪು ಹೋಗ್ಯದ ಹಂಗೆ ಬಿಡಕ್ಕೆ.
ಹಿಂಗೆಲ್ಲ ಇರಬಾರ್ದು ಛಪ್ರಿಗಳ ಥರ. ಹೆಂಗಿರಬೇಕು ಅಂದ್ರೆ ಫಾರ್ಮಲ್ ಆಗಿ ಲೆಜೆಂಡ್ ಥರ ಇರ್ಬೇಕು. ನಮ್ಮ ಅಪ್ಲೇಕ ಟೀ ಶರ್ಟ್ ಹಾಕೋಬೇಕು, ಹೊಲ್ಸಿ ಬಟ್ಟೆ ಹಾಕೋಬೇಕು, ಶಿಸ್ತು ಇರ್ಬೇಕು. ಇವಾಗ ಹೆಂಗೆ ಹಾಕೊಂಡ್ರೆ ಚಲೋ ಕಾಣೋದಿಲ್ಲ ಇದು. ನಿಂಗೆ ಚಲೋ ಕಾಣೋದು, ನಮ್ಗೆ ಚಲೋ ಕಾಣೋದಿಲ್ಲ ಅದು. ನೋಡ್ರಿ ನೋಡಿ ಚಲೋ ಕಾಣಬೇಕು ಅವಾಗ ಬಟ್ಟೆ.
ಇಲ್ಲಣ್ಣ, ನಂಗೆ ಚಲೋ ಕಂಡ್ರೆ ಸಾಕು.
ಹಂಗೆ ಹೆಂಗಿರ್ತಾವ ಹೊಚ್ಚ ಬಟ್ಟೆ ಹಾಕೊಂಬಂದು ಕಾನ್ಫಿಡೆನ್ಸ್ ಸಲುವಾಗಿ.
ಬರಬರದಣ್ಣ.
ಯಾರ ನಾಲ್ಕು ಮಂದಿ ದೊಡ್ಡರು ಎದುರು ಬಂದು ಇಂಥ ಬಟ್ಟೆ ಹಾಕೊಂಡು ಮಾತಾಡ್ಲಾಗೈತಿ ನಂಗೆ. ಈಗ MLA Shailendra Beldale ಬಂದು ಹಿಂಗೆ ಮಾತಂದ್ರೆ ನಿಂಗೆ ಏನು ಅನಿಸ್ತದೆ? ಏನು ಮಾತಾಡ್ಲಿಯಪ್ಪ ಅಂತ.
ನನಗೆ ಮಾತಾಡ್ತಾರ ಬಂದೆ.
ಅಡ್ಗ ಇಂಥ ಬಟ್ಟೆ ಹಾಕೊಂಡು ಇಂಥ ಕಾನ್ಫಿಡೆನ್ಸ್ ಬರ್ತದೆ.
ಸುಸ್ವಾಗತ ಸುಸ್ವಾಗತ my dear ಲೋಕೆನ್ ಬಟಾಲಿಯನ್ಸ್.
ನೋಡು, ರವಿ ಎದಿನೇ ಹೊಡಿತಾನೆ ರೀ ಇವಾಗ ಬಂದ್ರೆ ವಿಡಿಯೋ ಮಾಡ್ತಾನೆ. ನಮ್ಮ ಮನೆಗೆ ಗೊತ್ತು, ನಮ್ಮ ಮನೆಗೆ ಫಸ್ಟ್ ಟೈಮ್ ಬ್ಲಾಗ್ ಸ್ಟಾರ್ಟ್ ಮಾಡಿದೆ ಇವತ್ತು. ಇದು ಸಂಕ್ರಾಂತಿ ಸ್ಪೆಷಲ್ ಅದ.
ನೀನು ಹೆಂಗೆ ಹೆಂಗಸಿದಿ?
ಕ್ಯಾರಿ ಅದ, ಕ್ಯಾರಿ.
ನಮ್ಮ ನಾಳೆಗೆ ದೋಸ್ತ.
ಕೊಟ್ಟನ್ ಮತ್ತೆ ಇಲ್ಲಿ ಬ್ಯಾಡಲ್ಲ ಬರ್ತದೆ.
ತಿನ್ಬಾರ್ದು ದೋಸ್ತ, ಹೆಣ್ಮಗಳಾಗಿ ಏನು ಬರ್ತದೆ, ಬೇಡ, ತಿನ್ಬೇಡ.
ಇವು ಹೆಣ್ಮಕ್ಳು ಭೋಗಿ ಇದಾರೆ.
ನಾಳೆ ನೋಡ್ರ 14.
ಹಿಂಗೆ ರವಿ ಬದ್ನಿಕಾಯಿ ಪಲ್ಯ, ಎರಡು ಸಜ್ಜಿ ರೊಟ್ಟಿ ಕೊಟ್ಟು ಅಂತ.
ಮಜಬೂತಾಗಿ ಮತ್ತೆ.
ಇಲ್ಲ.
ಹೊಟ್ಟೆ ಹೆಂಡಿ ತಿನ್ನೋದು ಏನು ತಿನ್ನೋದು?
ಸಿಕ್ಕಿರತಿಲ್ಲದಿಲ್ಲ, ಅದಕ್ಕೆ ಹಂಗೆ ಆಗತ್ತದ. ಡಯಟ್ ಮೇಲೆ ಇರ್ಬೇಕಂತೇನು ಅವಶ್ಯಕತೆ ಇಲ್ಲ. ಮೈಂಡ್ ಸ್ಟ್ರಾಂಗ್ ಇತ್ತಂದ್ರೆ ವಿಷ ಕುಡ್ದು ಹುಚ್ಚ ಹೋಗ್ಬೋದು ನೀವು. ಇವಾಗ ಸಂಕ್ರಾಂತಿ ಹಬ್ಬ ಬಂದಾಗ ನಂಗೆ ಏನೇನು ಬರ್ತದ ಅಂತಂದ್ರೆ, ನಮ್ಮ ದತ್ತು ಒಂದು ಪತಂಗ ಹಾರ್ಸೇನ್ರಿ. ಹೆಂಗೆ ಹಾರ್ಸೇನ್ರಿ, ಹೆಂಗೆ ಹಾರ್ಸೇನ್ರಿ ಅಂದ್ರೆ, ಆ ಪತಂಗ ನೋಡಿದವರು ಪೊಲೀಸ್ ಸ್ಟೇಷನ್ಗೆ ಹೋಗಂಗ ಹಾರ್ಸೇನ್ರಿ. ಪತಂಗ ಮೇಲೆ ಏನೋ ಬರ್ದನ್ರಿ, ಅದು ಯಾವುದೋ ಹುಡುಗಿ ಮನೆ ಮೇಲೆ ಬಿದ್ದದ್ರಿ. ಹೋದ್ರಿ ಪೊಲೀಸ್ ಸ್ಟೇಷನ್. ಅಲ್ಲಿಗೆ ಒಂದು ಪತಂಗ ಏನಾಯ್ತು?
ಪತಂಗು ಪಾರ್ಗೆ ಆಯ್ತು.
ಹಾಂ. PKPS election ಅವ್ರಿ ಸೊಸೈಟಿದು. ಇವರೆಲ್ಲ ಗೆದ್ದಾರ ನೋಡ್ರಿ. ಇರೋ ನಮ್ಮ ಊರ್ದವ್ರು ಒಬ್ಬರು. ಇವಾಗ ನಾನು ಇನ್ನೊಂದು ಕಾರ್ ಹೋಯ್ತ್ರಿ. ಅವರು ಗ್ರಾಮ ಪಂಚಾಯತ್ ಮೆಂಬರ್. ಅವ್ರಿಗೆ ಸ್ಯಾಲ್ರಿ ಎಷ್ಟು ಅದ ರೀ ಅಂದ್ರೆ ತಿಂಗಳಿಗೆ 1,000 ಸ್ಯಾಲ್ರಿ ರೀ. 1,000, 1,000 ಸ್ಯಾಲ್ರಿದಾಗ ಕಾರ್ ಇಡಕ್ಕೆ ಐತೇನು ಹೇಳ್ರಿ ನೀವು. ಅಂದ್ರೆ ಎಷ್ಟು ಮಂದಿ ಕೊಡ್ಲತ್ತಾರ ಲೆಕ್ಕ ಹಾಕ್ರಿ ನೀವು. ಹೊಡ್ಕೊತಾರ್ರಿ ನೀವು?
ಹಾಂ, ನಾವು ಇದ್ರು ನಾವು ನಾವು ಭಾಳ ಭಾಳ ಇದಾಗಿದ್ರು ನಾವು.
ನೀವು ಹೊಡ್ಕೊಂಡ್ರಿ?
ಅವು ಈ ಬಜೆಟ್ ಇದ್ದಿಲ್ಲ ರೀ. ಒಂದು 16,000, ಲಾಸ್ಟ್ 20,000 ಇತ್ತು ಒಂದು ಮನೆ.
ನಮ್ಮ ಅಣ್ಣಂದು ಸ್ವಲ್ಪ ಏನದಂದ್ರ ಖಾಲಿ ಜರ ಬೀಳಕ್ ಹೋಗ್ಯಾನ, ಪೂರಾನೇ ಬಿದ್ದಾನ. ಅದಕ್ ಕೂದಲು ಜರ ಹೋಗಿ ಪೂರಾನೇ ತೆಗ್ದ ಹಾಕಿದ್ದೆ ನಾವು.
ಮ್ಯಾಗಿನ ತಲೆ ಮ್ಯಾಗಿನ ಕೂದಲ ಆರೋಗ್ಯ.
ಈಗ ಇವ್ರು ನಮ್ಮ ಸಬ್ಸ್ಕ್ರೈಬರ್ ರೀ. ಅಣ್ಣವ್ರದ್ದು ಕೈ ಮುರಿದ್ರಿ ಅಣ್ಣವ್ರದ್ದು ಇದು ಸುಮ್ನೆ ಮುರಿದು.
ಸುಮ್ನೆ ನಾನು ಹಿಂಗ್ ಹೋಗಿಲ್ಲತನ ರಪ್ಪತ್ ಬಿದ್ದಾನ, ಲುಪ್ ಅಂತ ಹೊಡೆದ.
ಕಸರಾಕ್ ಹೋಗಿ ಗಾಡಿ ಬಿದ್ದು.
ಪೂರ ಒಳ ಫ್ರಾಕ್ಚರ್ ಆಗಿದೆ ಅಣ್ಣ ಅದು ಪೂರ ಬೋನ್.
ಆಪರೇಷನ್ ಮಾಡ್ಸಿವ್ ಸರ್. ಒಳಗಡೆ ರಾಡವ.
ಏ, ಫ್ರಾಕ್ಚರ್ ಆಗಿದೆ ಪೂರ, ಹಿಂಗ ಮುರಿದಿತ್ತು ರಾಡ್.
ಎಲ್ಲ ಎರಡು ಮುರ್ದು.
ಇದು ಎಲ್ಲೋ ಎಲ್ಲೋ ಹೋಗಿತ್ತು, ಎಲ್ಲ ಪೂರಾ ಡ್ಯಾಮೇಜ್ ಆಗಿತ್ತು ಅದು.
1/2 ಅಣ್ಣ, 1/2.
ಬಿದ್ದಾಗ ಏನ್ ತಕ್ಲೀಫ್ ಐತೆ ಅಣ್ಣ? ಏನ್ ಬಿದ್ದಾಗ ಏನ್ರ ಆಯ್ತಾ?
ತಕ್ಲೀಫ್ ಹೆಂಗಲ್ರಿ ಸಂಗ್ರ.
ಬಿದ್ದಾಗ ಆಗಲ್ಲ ಅಂತಲ್ಲ.
ದುನಿಯಾ ದುನಿಯಾ ತಕ್ಲೀಫ್ ಆಗಿತ್ತು.
ಯಾವಾಗ ಒಳ ದೇವ್ರ ಇದ್ದಿರ್.
ಒಳಗ್ ದೇವ್ರ ಇದ್ದೀರ.
ಹಾ, ಮತ್ ಕೂದಲ್ ಹಂಗಾಗಿ ಜರ.
ಅಂದ್ರೆ ಕೂದ್ಲಿಂಗ್ ಹೋಗೋಣ.
ಇವು ಕೂದಲ್ ಮುತ್ತೇರ್ ಹೊಡ್ದಾರ್ರಿ.
ಇವ್ರು ದವಲ್ ಮಲಿಕ್ ದವಾ ಕೊಡ್ತಾರೇನ್ರಿ ಇವ್ರು?
ಇಲ್ರಿ, ಇವ್ರ ರತನ್ ಟಾಟನ್ ಮೊಮ್ಮಗನ ರೀ ಇವ.
ಇಲ್ರಿ, ದವಾ ಇಲ್ಲ.
ಅದೇ ನಾ ಬಕ್ಕು ದುಃಖದಾಗಿದೆ ಜರ, ವಿಡಿಯೋ ಮಾಡ್ಬೇಡ ಜರ.
ಹಾ ಹಾ, ವಿಡಿಯೋ ಮಾಡ.
ಮುರ್ಗಿ ಅವ್ರ ಮಗ
ಇವಾಗ ಏನಾಗಿದ್ರಿ ಗಪ್ಲ ಅಂತಂದ್ರ, ನಮ್ಮ ದಿಲೀಪ್ ಫೋಟೋ ಎಡಿಟ್ ಮಾಡ್ಲತ್ತನಂತ.
ಜವಾರಿ
ಓ ಅಣ್ಣ, ಜವಾರಿ ಬೈಲಾರ್ ಕೊಡ್ರಿ, ಬೈಲಾರ್ ಕೊಡ್ರಿ.
ಜಲ್ದಿ ಜಲ್ದಿ ಕೊಡು. ಜವಾರಿ ಕಾ
ಜವಾರಿ ಬೇಡ, ಅದ್ರೊಳಗೆ ಪಲ್ಯನೇ ಇರಲ್ಲ, ಒಣ ಹೊಯ್ಕೊಂಡಿರ್ತದ ಅದ್ರದ್ದು. ಇಲ್ಲಿ ಕೋಳಿ ತಗೊಳಕ್ ಬಂದೀವ್ರಿ. ಆಲ್ಮೋಸ್ಟ್ ಅಲ್ಲಿ ಕೋಳಿ ಸೆಲೆಕ್ಟ್ ಮಾಡ್ಲತ್ತೀವಿ.
जवारी 500 का, 550 का, 600 का, 700 का।
वो 700 800 पड़ता था
नक्को जी, ये दे दो हमको जल्दी।
ಫೋಟೋ ಎಡಿಟ್ ಮಾಡ್ಲತ್ತ ನಮ್ ದಿಲೀಪ್.
ಏ, ಕೋಳಿ ಕೊಯ್ದು ಕೊಡ್ತಾರ ಅಪ್ಪುಟ್ಟು.
ಕೊಯ್ದಿ ಕೋಳಿ ಬೇಕ ಒಯ್ಯಮಲ್ಲಿಂದು ಇಲ್ಲಿಂದ ಒಯ್ಲ ಬರ್ತಂತಲ್ಲ ಹಂಗೆ.
ಏ, ಅಪ್ಪುಟ್ಟಿಗೆ. ಮತ್ತ ಅದೇ ಹಂಗಿಲ್ಗೆ.
कोळी ना मंदिर में जा रहे हैं।
ಹಾ, ಫೋಟೋ ಬೇಕು.
हाँ, अपुर ले आना पड़ता। ಅವನಿಗೆ ಕಡೆ ಹತ್ತಲ ಅಂತ ಮಾಡ್ತಾರ ಅವ್ರು ಭೈ.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ,
हाँ?
मैं कार्टून बोला या बैठ बोला।
ಇಲ್ಲ ಹಂಗೆ ಹಂಗೇನಿಲ್ಲ, ಹಂಗೆ ನಮ್ ದಿಲೀಪನ್ ಹೇಳ್ತೆ ಕೇಳ್ರೋ, ಅವ ಫೋಟೋ ಎಡಿಟ್ ಮಾಡತ್ತನಂತ್ರಿ ಅವಂದು ಅವ್ರ ಫ್ರೆಂಡಿಂದು. ಅದು ಬೈ ಮಿಸ್ಟೇಕ್.
ಫ್ರೆಂಡ್ ಎಲ್ಲೋ
ಹ್ಮ್ ತಂಗಿದು
ವೈನಿ ವೈನಿ.
ಹೇಳಕ್ಕೆ ಬಿಡಲ್ಲ. ದಿಲೀಪನ್ ಸ್ಟೋರಿ ಎಡಿಟ್ ಮಾಡತನಂತ ಫೋಟೋ ಟಕ್ ಅಂತ ಹೋಗ್ಯದ. 40-40 ಮಂದಿ ನೋಡ್ಯಾರ. ಯಾರ್ಯಾರ ಸ್ಕ್ರೀನ್ಶಾಟ್ ತಗೊಂಡ್ರ ಗೊತ್ತಿಲ್ಲ, ಟೆನ್ಷನ್ ಅಣ್ಣ ದಿಲೀಪ್. ಏಟಂತ
भैया देखो, सीधा सीधा पूछते हैं हम, ये कितने किलो है कोली?
एक के बाद ये 2.5 किलो है।
2.5 किलो मतलब कितना होता देखो।
360।
ಇವಾಗ ಇಲ್ಲಿ ದಿನಸಿ ಅಂಗಡಿಗೆ ಬಂದು ಮಸಾಲಾ ಐಟಮ್ ತಗೊಳತ್ತಾರ್ರಿ ಕೋಳಿಗೆ ಹಾಕ್ಲಕ್ಕ.
ಎಸ್, ಹೋಳಿಗೆಗ ಹೋಳಿಗೆ ಹಾಕ್ಲಾಕ ಹೋಳಿಗೆ.
ಹಾ, ಕೋಳಿಗೆ ತಮ್ಮ.
ನೀವು ಮಸಾಲ ತಗೊಂಡ್ಬಂದಿರ್ಬೇಕು, ನಾ ಕೋಳಿಗೆ ತರ್ಲ ಬಂದೆ.
ಇದಕ್ಕ ಕುಕ್ ಯಾರು ಇದಕ್ಕ?
ಕುಕ್ಕು ಹಾ ರೀ, ಕೊಲ್ಲಾಪುರ.
ಇವ್ರಿ ದುಕಾನ್ ಮಾಲಕ್ರಿ ಇವ್ರು.
ಚಿಕನ್
ಇವ್ರು ನಮ್ಮ ಊರ್ದವ್ರು.
ಹೋಗಿದ್ದಲ್ಲ ಲೋಕೇಶ್.
ಯಾಕಂದ್ರೆ ಅಣ್ಣ ಕುಂಡಿ ತಗೊಳಕ್ ನೀರಿವು
ಹಾ, ಮಾರಿ ತಗೊಂಬರ್ರಿ ಜರ, ಕುಂಡಿ ತಗೊಂಬರ್ರಿ. ಮನೆ ಮನೆ ಒಳಗೆ ಹಾಕಿಟ್ಟಿ
ಕೊಂಡು ಹೋಗ್ಬೇಕು. ಅಲ್ಲಿ ತರ ನಮ್ ದಿಲೀಪಂದು ಸ್ಟೋರಿದು ಟೆನ್ಷನ್ ಹೋಯ್ತೋ ಬಿಡ್ತೋ ಗೊತ್ತಿಲ್ಲ.
ನೆಲ್ಲಿಲ್ಲ ಹೋಯ್ತದ್ದು ಮಾಡೋದೈತಿ ಮಲ್ಕೊಳ.
ಎಲ್ಲಾನ
ಈಗ ನಾವು ಮಾಲಕ ಕೇಳಂಗಾರ
ಇಲ್ಲೇ ಎಲ್ಲ ಕೊಂಡು ನೀವು ಮಾಡಿಡತ್ತಲ್ಲ.
ಹಾ ಮಲ್ಕೊಂಡಿದ್ರೆ ಹಾಕಂಗಿಲ್ಲಲ್ಲ. ಇವಾಗ ಪ್ಲಾನ್ ಚೇಂಜ್ ಆಗ್ಯದ್ರಿ. ನಾವು ಚಿಕನ್ ಸಾರು ಮಾಡ್ಬೇಕಂದಿರು, ಬಟ್ ಶೇರ್ವಾಲಿಂದ ಇವಾಗ ಪ್ಲಾನ್ ಚೇಂಜ್ ಆಗಿ ಎದಕ್ ಶಿಫ್ಟ್ ಆಗ್ಯದ ದಿಲೀಪ್?
ಬಿರಿಯಾನಿ ಚೇಂಜ್ ಆಗ್ಯದ ಈಗ.
ಸರ್ ಯಾತಕ್ ಮಾಡತ್ರಪ್ಪ 10 ರೂಪಾಯಿ
ಹೋಟೆಲ್ ಹತ್ತಲು ಇರ್ಲಿ ಬಿಡೋಣ, ದಾನ ಹೊಡೆದ್ರು.
ಇರ್ಲೇ ಬಿಡ್ರಿ, ಇಲ್ಲಾಂದ್ರೆ ಈಗ
ಆಯ್ತಾಯ್ತಾಯ್ತು,
ಯೂಶಲಿ ಅಲ್ಲಿ ಉಪ್ಪಿನ ಪ್ಯಾಕೆಟ್ ಹತ್ತಿಲ್ಲ ಆಕ್ಚುಲಿ ದೇವೀರಾಗ ಅಲ್ಲಿ ಮಾಡಿಬಿಟ್ಟು ಹೋಯ್ತಾವ.
ಅಲ್ಲಿ ಅಲ್ಲಿ ಹಾ ಇರ್ಲಿ ಬಿಡ್ರಿ, ನಾವೇ ದಾನ ಮಾಡಮ್.
ಇರ್ಲಾಕ ತಗೋ ಸುಮ್ಮ ಅಣ್ಣನ ತಲೆ ತಿನ್ಲಕ ಹೋಗ್ಬೇಡ್ರಿ. ನಮ್ಮ ಊರ್ದವ್ರಿ ಅವರು, ದುಕಾನ್ ಮಾಲಕರು, ದಿನಸಿ ಅಂಗಡಿದವ್ರು. ಇವ್ ಯಾಕಾರ ಬಂದವ್ರಿ ಅಂತಲತ್ರ ಅವ್ರು. ಅಣ್ಣ ಎಷ್ಟಾಯ್ತು?
300.
300 ಆಯ್ತು. ಇವಾಗ ತರಕಾರಿ ತಗೊಳಕ್ ಬಂದೇವ್ರಿ. ಬಾಲು ಬೆಳಗುಂದಿ ಹಾಡ ನಡೆದ್ ನೋಡ್ರಿ ಕೈಲಿ ಬೀದರ್ದಾಗ. ಎಷ್ಟು ಟೋಟಲ್ ಎಷ್ಟೈತ್ರಿ ಅದು?
40 ರೂಪಾಯಿ.
40.
ಈಗ ನಡೀತ್ರ ಅವನಿಗೆ
ಮೀಸಿ ಬಿಟ್ಟು ಎಷ್ಟು ವರ್ಷ ಐತಂತ?
3 ವರ್ಷದಂತ
ಬೆಳೆದಿಲ್ರಿ ಅವು ಏಟೆ ದೊಡ್ಡವ.
ಬೆಳೆದು ವೀರಪ್ಪನ ಅಂಡರ್ ಅಷ್ಟ ಆದ ನೋಡು,
ಅಂಕಲ್
ಹಾ
ಅವ ಕಟ್ ಮಾಡತ್ತಾರ.
ಹಿಂಗ ಉಳ್ಳತ್ರಿ ನೀವು ಮುಸುರು ತಟ್ಟಲ್ರಿ ಅಣ್ಣ ತಟ್ಟದ
ಹಿಡಿ
ಅಂಕಲ್ ಇಲ್ಲ ಅವರು.
ಪಗಡ್ರಿ.
ಲಗ್ನ ಆಗಿಲ್ಲ ಅವ್ರ ದಿನ, ಲಗ್ನ ಆಗಿಲ್ಲ. ಏ ಕೋಳಿ ಸತ್ತೆ ನೋಡು. ಶ್ರೀ ಶ್ರೀ ದುರ್ಗಮ್ಮ ಮಾತಾ ಕಿ ಜೈ, ಬೋಲ್ ಭವಾನಿ ಮಾತಾ ಕಿ ಜೈ, ಶಿವಲಾಲ್ ಮಹಾರಾಜ್ ಕಿ ಜೈ. ಐರಾಧಾ ಉಧೋ ಉಧೋ. ನೋಡ್ರಿ ದೇವಗಿರಿ ಎಂಬ ಜಾಗ, ಗುಡಿ ಅದರ ಇಲ್ಲಿ. ಗುಡಿಗೆ ಏನಂದ್ರ ಫಸ್ಟ್ ಕೋಳಿ ಬಲಿ ಕೊಟ್ಟಾಗಿದ್ಮೇಲೆ ನಾವೇನಂದ್ರ ಅಡಿಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಪಾರ್ಟಿ 20 ರೂಪಾಯಿ ಪೂರ ಮಾಡ್ಕೊಡೋಣ ಪಾಪ ಅವ್ರಿಗೆ. ಕೋಳಿ ಪೂರ ಹಿಂಗೆ ಪೀಸ್ ಮಾಡ್ಕೊಡಿದ್ರೆ 20 ರೂಪಾಯಿ. ಅವ್ರೇ ಗುಡಿ ಪೂಜಾರಿಯರ. ಹಾಂ ಹಾಂ
ಏ ಬ್ಯಾಡ್ರಿ, ಹಂಗಿದ್ರ ನಾವು ಮಾಡ್ಕೋತೇವ್,
ಏನ್ ನಾವ್ ಮಾಡ್ಕೋತೇವ್ರಿ ಎಲ್ಲ, ನಾವ್ ಮಾಡ್ಕೋತೇವ್ರಿ ಎಲ್ಲ, ಇದು ಮಾಡ್ಕೊಡ್ರಿ ನೀವು ಖಾಲಿ.
ಮಾಡ್ಕೋತೇವ್.
ದೀಪ್ ನೀ ಏನು ಮಾಡ್ತಿ?
ಅವ
ಪುಚ್ಚ ತೆಗಿತಿ.
ಏನ್ ಏನ್ ಬರ್ತಂತ
ಪುಚ್ಚ ತೆಗಿದ
ಸ್ಟೋರಿ ಟೆನ್ಷನ್ದಾಗ ಏನವ ಹಂಗೇನು ಆಗಲ್ಲ ಏನು.
ಸ್ಟೋರಿ ಟೆನ್ಷನ್.
ಹಂಗೆ ತೊಂದ್ರೆ ಆಗಲ್ಲಂತೆ ಆಗ್ಯದಣ್ಣ, ನನಗೆ ಭೀ ಹಿಂಗೆ ಆಗ್ಯದ. ಮನಿಗೆ ಬಂದು ಹೊಡೆದು ಹೋಗ್ಯಾವ,
ನನಗೆ ಹೊಡೆಯಲ್ಲ, ಹೊಡೆದ್ರ ಹೊಡ್ಲು ಹೊರದ್ ರೋಡಿಲ್ಲ, ನಮ್ಮ ಪ್ರಾಡಕ್ಟ್ ನಮ್ಮೂರಾಗ ಕೊಟ್ಟು ಹೋಗ್ಬೇಕಿಲ್ಲ.
ಮನಿಗೆ ಬಂದು ಹೊಡೆದು ಹೋಗ್ಯಾವ
ಪತಂಗಿನ ಹಬ್ಬದಾಗ.
ಪತಂಗಿನ ಹಬ್ಬದಾಗ ಪತಂಗ್ ಪಾರಾಗಿದೆ ಒಂದು. ಏಕ್ ಮುಲಾಕಾತ್ ಮೇ ಬಾತ್ ಹಿ ಬಾತ್ ಮೇ. ಸೊ ಇವಾಗ ಸಾಮಾನ್ ತಗೋಲಕ್ಕ ಹೋಗ್ಲತ್ತಾರ ಒಳಗೆ ಅವರು. 3 ಕಿಲೋ ಅದ ಅಂತ. ಎಷ್ಟಾದ್ರಿ ರೆಂಟ್? ಎಷ್ಟ್ ಕೆರೆ?
ರೆಂಟ್ ಇಲ್ಲ, ಫ್ರೀನೇ ಕೊಡತ್ತಾರ ನಮ್ಗೆ.
ರೆಂಟ್ ಅದ ರೀ, ಹಂಗ್ ಕೂಡ್ಲಕ್ ಬರಲ್ರಿ.
ಒಂದ್ ಬಗಣಿ. ನೀವು ಕಾಂಟ್ರಾಕ್ಟ್ ಮ್ಯಾಗ ಫ್ರೀನ ಕೊಡ್ತಂದ್ರಲ್ಲ.
ಯಾರು ಬಂದಿಲ್ಲ ಗೊತ್ತ, ನಾವು ಒಬ್ಬರೇ ಬಂದೇವ್, ನೀವು ನಾವು ಕಿರೆ ತಗೊಳಕ್.
ಬರ್ತಾರಿನ ನೋಡ್ರಿ.
ಯಾರ್ ಬರಲ್ಲ. ಇಂಥ ನಡು ಮಧ್ಯಾಹ್ನಕ್ಕೆ ಯಾರು ಬರ್ತಾವ ಇಲ್ಲಿ?
ನಾವು ಫಸ್ಟ್ ಇದ್ದೇವು ಬೋಣ್ಗಿ, ಫ್ರೀ ಕೊಡ್ಬೇಕು, ಬೇರೆ ತಪ್ಪಲ್ ತೋರ್ ನೀವು ಎಷ್ಟ್ ಬೇಕು.
ಬೋಣ್ಗಿ ಇಲ್ರಿ ಎಲ್ಲ.
ಏ ಅಣ್ಣ, ಉಂಬಟ್ರಿ, ಯಾಕೆ ಮಾಡ್ತೀರಿ?
ಬಿರಿಯಾನಿ ಮಾಡ್ತೀವಿ.
ಬ್ಯಾಡ್ರಿ ಸಾಬ್ರೆ, ನಮಗ ಉಂಬಟ್ ಬೇಡ.
ಬಿರಿಯಾನಿ ಮಾಡ್ತೀರಿ, ಬಿರಿಯಾನಿ ಮಾಡ್ತೀರಿ.
ಗುಡಿ ಕೂಡ ನಾವು
ಇಲ್ಲ, ಗುಡಿ ಗುಡಿ ಡೆವಲಪ್ಮೆಂಟ್ಸ್ ಎಲ್ಲ ಬೇಕು. ಎಟ್ರಿ ಕಿರಾಯಿ ಎಟ್ಟು?
ಚಸ್ಮಾ ಹಚ್ಕೋ.
ಹಚ್ಚ ಹಚ್ಚ
ಚಸ್ಮಾ ಹಚ್ಕೊಳ್ಳೋ. ಜರ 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 ಹಚ್ಕೋರಿ.
30 ರೂಪಾಯಿ.
ಏ ಅಣ್ಣ, ಹಂಗ್ಯಾಕ್ ಮಾಡ್ತೀರಿ ನೀವು? 30 ರೂಪಾಯಿ ನಮ್ ಕೋಳಿನೇ ಬಿದ್ದಿಲ್ಲ ಇದು ಬೊಗಣಿ ಕುಂತ.
ನಂಗೆ ಅಂಜಿಕೆ ಬಿಡೋದಕ್ಕ ನಾ ಹಿಡ್ಕೊಂಡು ಹೋಗ್ತೀನಿ ಅದು ಕೋಳಿ.
ಏ, 10 ರೂಪಾಯಿ ಕಮ್ಮಿ ಆಯ್ತದ. ಓ ಅಂಕಲ್, 20 ರೂಪಾಯಿ ಕೊಡ್ತೇವ್ರಿ, 20 ಕೊಡ್ತೇವೆ.
ಅಣ್ಣ, ಬಿರಿಯಾನಿ ಮಾಡಕ್ ಯಾಡ್ ಬೇಕಲ್ಲ.
ಒಂದು ಅನ್ನ ಮಾಡಿದ್ರೆ ತೆಗಿಬೇಕು, ಪಲ್ಯ ಮಾಡಿ ಮತ್ತೆ.
ಮತ್ತೆ ಇಲ್ರಿ ಅಂಕಲ್, 20 ಕೊಡ್ತೇವ್ರಿ, ಬರ ಬರ.
ಈಗ ನೀಣ ಬರ್ತಿದ್ನ ಈಗ ಆಲ್ರೆಡಿ ಒಳ ಹಾಕ್ತಾವ.
ನೀವು ರೊಕ್ಕ ಬಿಡಲ್ಲ ಅಂತಾರ.
ತಗೋ, ಭಗವಾನಿ ತಗೊಂಡಾರ. ಮಾಮಾರಿ, ಲಗ್ನ ಆಗಿದೆ ನಿಮ್ದು?
ಲಗ್ನ ನೀ ಹೇಳಿಲ್ಲ, ನಾಲ್ಕು ಕೋಳಿಗಳು ಅಂತೇಳಿ.
ತರುವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ತರದೆ ಬಾರಿಸದಿರು ತಂಬೂರಿ. ನಿಮ್ ಮಾತಿನ ಹಾಡ ಹಾಡ್ಲಿನ?
ನಿಮಗೆ.
ಚೋರಿ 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 ಮಾಮರ ಚೋರಿ ರೇ, ಕಾಯಿ ಮಸ್ತ್ ದಿಸಾರಿ ರೇ.
ನೀ ಗೋರ್ಮಾಟಿನ ಇದ್ದೀನಿ ಗೊತ್ತು.
ಅರೆ ಬೋರ್ಮಾಟಿ ಇದ್ದೆ ಅಂತ, ನಾ ಲಂಬಾಣಿ ಇದ್ದೆ ಅಂತ ಹೇಳ್ತಾರ.
ಹಾ, ಲಂಬಾಣಿ ಇದ್ದೀರಿ. ಮತ್ತೆ ಮುಸ್ಲಿಮ್ದವ್ರು ಬರ್ತಾರ, ಕೋಳಿ ಏನು ಅಂದ್ರೆ ಕೋಡಿ ಅಂತಾರ ಅವ್ರು. ಕೋಳಿ ಏನು ಅಂದ್ರೆ ಕೋಡಿ ಅಂತಾರ.
ಕೋಳಿ ಅನ್ಬೇಡ್ರಪ್ಪ, ಕೋಳಿ ಅಂತನ್ರಿ. ಅಣ್ಣ, ಅದ್ರಲ್ಲಿ ಬರ್ತಂತ ಇದು ಕೊಯ್ಲಕ ಕೋಳಿ.
ಸಿಕ್ಕೇ ಸಿಕ್ಕೇ ಸಿಕ್ಕೇ.
ಇದು ಇಲ್ಲಿ ಅಂಡರ್ ಗ್ರೌಂಡ್ ದಾಗ ಅದ, ಇದು ಅಂಡರ್ ಗ್ರೌಂಡ್ ಬ್ರಿಡ್ಜ್ ದಾಗ ಅದ ರೀ ಇಲ್ಲಿ ಬ್ರಿಡ್ಜ್.
ಎಲ್ಲ ಕೆಸರಿಲ್ಲ, ಇದೆಲ್ಲ ರಕ್ತನೇ ಅದ ಅಂತ ಹೇಳಿ.
ಇದು ಬ್ಲಡ್ ಅದ, ಬ್ಲಡ್, ಬ್ಲ್ಯಾಕ್ ಬ್ಲಡ್. ಇವಾಗ
ಹಿಂಗೆ ಇರ್ಲಿ ಅದ್ ಕೆಳಗೆ.
ಹಂಗೆ ಇರ್ಲಾಕ ದೇವ್ರಿಗೆ ಏನದ ಅಂದ್ರೆ ಹರಕೆ ಮುಟ್ಟಿಸ್ಬೇಕು ದುರ್ಗಮ್ಮಗ. ನೀರ್ ಹಾಕ್ರಿ. ಐರಾದ. ಮಗ ಮುಟ್ಟದ್ರಿ ಕಾಲು ತಲಿ.
ಚಿಟ್ಟಿ ಲೇಲ್ದೆ ಕಾಯಿ ರೆ ಬಾಪು.
ಚಿಟ್ಟಿ ಕಾಯ್, ಚಿಟ್ಟಿ ಹೈ ಕಚು ನೈ.
हाँ।
ಚಿಟ್ಟಿ ಇಲ್ಲ, ಏನಿಲ್ಲ.
ಬಾಟಿ झाला, ಬಾಟಿ ಬಾಟಿ.
ಬೋಟಿ ಬಾಟಿ.
ಹಾ, ತಾಂಬ ತಾಂಬ. ಹಾ.
करो निर्वाते हनु का। इधर की मा चिट्टी दोगे काई।
ಹೊಡ್ರಿ, ಸೊಟ ಸೊಡ್ರಿ, ಹೊಡ್ರಿ, ಸೊಟ ಸೊಡ್ರಿ.
वो पूजा नहीं
ಹಾ, ಅದು ಪಕಡ್ಚು.
ಪಕಡುಚು. ಮಾಲ್ ಮಾಲ್ ಬೇಕಾಗಿ ಮಾಲು ಮಾಲ್ ಕ್ವಾರ್ಟರ್ ಬೇಕಾಗಿ ಕ್ವಾರ್ಟರ್. ತೊಳೆದಿದೆ ಎಲ್ಲ, ತೊಳೆದಿಕ್ಕೆ ಎಲ್ಲ ತೊಳೆದಿದೆ. ಬೊಗಣಿ ಒಂದು ಉಳಿದು, ಚಮಚ ಒಂದು ಅಲ್ಲೊಂದು.
ಜರ ಬುರ್ಸ್ ನೋಡಿ ಟಪ್ ಟಪ್ ವರ್ ಜರ ಅಲ್ಲೇ ಗಮನಿಸ್.
ಏನ್ ಲೀಡರ್ಕಿ ಏನ್ ಮೈದಾರ ಲೀಡರ್ ರಕ್ತ ಏನ್ ಕೂಲಿ ರಕ್ತ ಹರ್ಲತ್ತದ?
ಹೇಳಕ್ ಒಬ್ಬನ ಚೇರ್ಮನ್ ಇರ್ಬೇಕಾಯ್ತು.
ನಿನ್ ದೇಹದಾಗ ಕೂಲಿ ರಕ್ತ ಹರ್ಲತ್ತ, ಲೀಡರ್ ರಕ್ತ ಹರ್ಲತ್ತದ?
ಲೀಡರ್ ರಕ್ತ. ಊರು ಉದ್ಧಾರ ಮಾಡ್ಬೇಕಾದ್ರ ಒಬ್ಬ ಲೀಡರ್ ಬೇಕಾಯ್ತು.
ಅಂದ್ರೆ ಸ್ಕ್ವಾಶ್ ಕುಡಿ ಗೊತ್ತು.
ಏಯ್ ಬಾಬರ್ಚಿ ವರ್ಷ.
ಏನೇ ತಿಂಗಳು ಸ್ಯಾಲ್ರಿ ಕಮ್ಮಿ ಕೊಡ್ಬೇಕು ಈ ಸರ್ತಿ. ಅಳ್ಳು ತುಳಿ.
ಗುಡಿದೊಂದು ಇತಿಹಾಸ ಅದ ರೀ ಅದು. ಆ್ಯಕ್ಚುಲಿ ಅದ ನೋಡ್ರಿ, ಅದು ಭುಯ್ಯನ್ ಒಳಗೆ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಇಲ್ಲದ ಕೋಟೆ ಇದು ಹೆಂಗದ ನೋಡ್ರಿ ಅದು. ನಾನು ಅನ್ಸಮಟ್ಟಿ ಇಲ್ಲಿ ಯಾವ್ದು ರಾಜ ಮಹಾರಾಜರು ಇರ್ತಿರು, ಅದ್ರ ಸಂಬಂಧ ಒಳಗೆ ಯಾರನ್ನೂ ಎದುರಾಳಿಗಳು ಬರಬಾರ್ದು ಅಂತ ತಿಳ್ಕೊಂಡು ಹಿಂಗೆ ರೀತಿ ಕೊಡ್ತಿದ್ದಾರೆ ಇದು ನೋಡ್ರಿ. ಇದು ಆ್ಯಕ್ಚುಲಿ ಕಟ್ಟಿದ್ದಾರೆ ಇದು ಗಾಡಿ ಹಿಂಗೆ ಬರಬಾರ್ದು ಅಂತ. ನೀರೆಲ್ಲ ಇರ್ತೀವಿ ಇಲ್ಲಿ, ಮೊಸಳೆದು ಇರ್ತೀವಿ ಅಂತ. ಬಟ್ ಈಗ ಇಲ್ಲಿ ಇಲ್ರಿ, ಗಿಡಗಳೆಲ್ಲ ಬೆಳೆದ ಕಾಲ ನೋಡ್ರಿ. ಯಾರ ರಾಜ ಮಹಾರಾಜರು ಇದ್ರೇನ್ರಿ ಪೈಲೆ?
ಒಣಕಿ ಒಬ್ಬ ಇದ್ದಳಿಲ್ಲಿ.
ದೇಶ್ಮುಖ ಇದ್ದನ್ ಕಳ್ಳ.
ಕಳ್ಳ.
ದೇಶ್ಮುಖ ಕಳ್ಳಿರ್ತೀವ್ರಿ.
ದೇಶ್ಮುಖ ಕಳ್ಳಿದ್ದು ನಾವು.
ಹಾಂ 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 ಏನು ಕಳ್ಳ ಮಾಡ್ತೀನಿ ರೀ?
ಕೈ ಬರ್ತದೆ ನೋಡಿ.
ಕಿಡ್ನಿಗಳು?
ಮನಿ ಕಳ್ಳ ಮಾಡ್ತೀವಿ ನಾವು. ನಮ್ಮಂತವ್ರದಿಲ್ಲ, ದೊಡ್ಡ ದೊಡ್ಡ ಮಂದಿ.
ರವಿ ಅಂತವ್ರು ದೊಡ್ಡ ದೊಡ್ಡ ಮಂದಿ ಮನಿ ಹೊಡೆದು ಇಲ್ಲಿ ಬಂದು ಬಸ್ಕೊಂಡು ಕೂಡ್ತೀವಿ ನೋಡ್ರಿ. ಅಸಲೇ ಕಟ್ಟಿ ನೋಡಿ ಹೆಂಗೆ ಪೂರ ಕೋಟೆ.
ಮನಿ ಕಾಳು ಮಾಡ್ತಾವ ನೋಡಿ.
ಈ ಟೈಮಿಗೆ ಗಂಟೆಗೆ ನಾ ಬಂದು ನಿನ್ನ ಮನಿ ಕಳ್ಳ ಮಾಡ್ಕೊಂಡು
ಬರ್ತೀನಿ ರೀ ದೇಶಮುಖ.
ಮನಿ ಮುಂದೆ ಬರ್ಕೊಂಡು.
ಅಕ್ಕೋರಿ, ಏನ್ ಡೇಂಜರ್ ದೇಶಮುಖ ನೋಡ್ರಿ. ಕಳ ಮಾಡೋಕ್ಕಿಂತ ಮುಂಚೆ ಹೋಗೋರ್ ಮನೆ ಮೇಲೆ ಬರ್ದು ನಿಮ್ಮ ಮನೆ ಈ ಟೈಮಿಗೆ ಕಳ ಮಾಡ್ಲಕ್ ಬರ್ತೀನಿ ಅಂತ ಹೇಳಿ ಕಳ ಮಾಡ್ಲಕ್ ಹೋಗ್ತೀನಿ ಅಂತ ನೋಡ್ರಿ. ಎಟ್ ಅವ್ನು ಎಟ್ ತಿಂಡಿ.
ಲೆಗ್ ಪೀಸ್ ಸಿಕ್ರಾ?
ಯಾರೇನು ಕಿತ್ಕೊಳಕ್ ಐತಿಲ್ರಿ ಅಂತ ದೇಶಮುಖ.
ತಾಯಿ ಆಶೀರ್ವಾದ ರೀ ಇದು.
ಹಾ, ತಾಯಿ ಆಶೀರ್ವಾದ ನಾವು.
ಹಾಕಿಲ್ಲ ಅಂತ.
ಮುದಿ ಕೋಳಿ ಅದು, ಮುದಿ ಕೋಳಿ ಒಣ ಹೋಗಿದೆ ಎಲ್ಲ ಪೂರ ಜೊಗಿ ಬಿದ್ದೋದ್ರ. ಕಟ್ಟಿಗೆ ಸೋರ್ಸ್ಲತ್ತಾನ ಈಗ. ಅಡಿಗೆ ಮಾಡೋ ಟಪ್ಪ ಅಂತ ತಡ ಮಾಡ್ತೀರಿ ಅಡಿಗೆ ಮಾಡ್ಲಕ್ ಬಿ.
ಮೈಗ್ ಬಂದ್ ಮಾಡ್ತೀರೇನೋ.
ಬ್ಯಾಗ್ ಇಡು ಕಲ್ಕ ಒಂದ್ ಕಡೆ, ಬ್ಯಾಗ್ ಇಡು ಒಂದ್ ಕಡೆ ಎಲ್ರ. ಹಚ್ಚಲ್ ಅಲ್ಲಿ ಹಚ್ಚು, ಉರಿ ಹಚ್ಚು, ಬೊಗಣಿ ಇಡು. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡೋದೆಲ್ಲ ಕ್ಲೀನ್ ಎಲ್ಲ ಮುಗಿದ್ರಿ ಈಗ.
ಪೈಲೆ ಅನ್ನ ಅನ್ನ ಮಾಡ್ರು.
ಇಲ್ಲಿ ಇರ್ತ ನೋಡ್ರಿ ಕೋಣೆಗಳು ಇಲ್ಲೇ.
ನಮ್ಕಿನ ಹೆಚ್ಚು ನೀವೇ ಮಜಾ ಮಾಡತ್ತೀರಿ.
ನೀವು ಬ್ಯಾಡ ನಾವೇನ್ ಪಾರ್ಟಿ ಎಂಜಾಯ್ ಮಾಡಕ.
ಇಲ್ಲ, ನೀವು ಮಾಡ್ರಿ, ನೀವು ಇರ್ತಾರೆ ನಾ ಮಾಡ್ರಿ.
ಇಲ್ಲಿ ನಮ್ ತಪ್ಪದ ಬಿಡ್ರ, ಮುಕ್ಕಳಿಗೆ ಹೆಚ್ಚಾಗ್ಯಾವ, ಹಚ್ಚಬಾರ್ದಿತ್ತು ಹಚ್ಚಿ.
ಕೋಳಿ ತಂದಿದ್ದೇವು 350 ರೂಪಾಯಿಗೆ ರೀ.
120 1 ಕಿಲೋ ಅಂದಾನ. ಇವ್ರು 100 ರೂಪಾಯಿ ಇವ್ರು ತಿಂದ.
ಮುಲ್ಲಾಗ ಕರೆಸ್ಬೇಕಿತ್ರಿ.
ಮುಲ್ಲಾಗ.
ಅವ ಯಾರ?
ಅವ್ರಿಗೆ ಪಶದಪ್ಪ.
ಏ ಅಣ್ಣ, ಅವ ಯಾರ?
ಕಡೆ ಕೊಯ್ಕೊಂಡ್ ಬರ್ಬೇಕಿತ್ರಿ.
ದತ್ತು ತರಕಾರಿ ಕಟ್ ಮಾಡ್ಲತ್ತನ, ರವಿ ನೀರ್ ಅನ್ನ ಮಾಡ್ಲತ್ತನ, ಅವ ಕೆಲ್ಸಕ್ಕೆ ಬರಲ್ ಕೆಲಸ ಮಾಡ್ಲತ್ತನ, ಉರಿ ಹಚ್ಲತ್ತನ ಅವ.
ಕೆಲಸ.
ಹೆಸರು ಒಂದು ಹಾಕ.
ನಾ ಖರೆ ಹೇಳತ್ತಿದ್ದೆ, ಅವ್ರು ಪೈಲಿನಾಗೇನ 100 ರೂಪಾಯಿ ತೋತ್ ನೋಡ್ರ, ನಾ ಕೋಳಿ ಕೊಯ್ಲಕ್ಕ ಅಂದ್ರ ನಾ ಒಟ್ ಕೊಯ್ದು ಕೊಡ್ತಿಲ್ಲ.
ಬೇಗಣ ಕಳ್ಕಳಿ ಬರೋ 100 ರೂಪಾಯಿ ತಗೊಂಡ್ ನಿನ್ನ.
ಏ ಇಲ್ರಿ.
ಏ ಅಣ್ಣ, ನಾವು ಸುಮ್ಮ ಮಜಾಕ್ ಮಾಡ್ತೀವಿ.
ಸಲ ಅದು ಮಾಡ್ರಿಲ್ಲ, ನಾವು ಹೋಗಿ ಬರತನ. ಎಲ್ಲಿ ಹೋಗಿ ಬಂದೆ ನಾವು?
ದೇವ್ರ ಮನೆಗೆ.
ದೇವ್ರಿಗೆ ಹೋಗಿ, ಬೇರೆ ಪರಮಾತ್ಮನ ಗುಡಿಗೆ ಹೋಗಿ, ಅಲ್ಲಿ ಹೋಗಿ ನೋಡಿ ಎಲ್ಲ ತಗೊಂಡು ಬಂದೇವ್ರಿ ಈಗ. ಅದಕ್ಕೆ 1,000 ರೂಪಾಯಿ ಖರ್ಚಾಯ್ತು. ಸೊ ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ಲಾಸ್ಟಿಗೆ ಟೋಟಲ್ ಮಾಡಿ ಹೇಳ್ರಿ ಎಷ್ಟು ಖರ್ಚಾಯ್ತು ಅಂತ ಕೆಳಗೆ ಕಮೆಂಟ್ ಬಾಕ್ಸ್ನಾಗ ಅಂತ. ಚಿಕನ್ ಅದ ರೀ, ಕೋಳಿ ಕೊಯ್ದಿದ್ದೇವಲ್ಲ, ನಾವು ಕೊಯ್ದಿಲ್ಲ, ಅವ್ರು ಸುನಿಲ್ ಭಾಯ್ ಕೊಯ್ದಾರ. ಚಿಕನ್ ಅದ ಇವಾಗ.
ನಾವು ಫ್ರೈ ಮಾಡತ್ತೀವಿ.
ಇಲ್ಲ ನೋಡ್ರಿ, ತುಪ್ಪ ಇಲ್ಲ, ಅದು ಸುಮ್ಮನೆ ಕೆಳಗೆ ಚೆಲ್ಲತ್ತು.
ತುಪ್ಪ GRB ತುಪ್ಪ ಅದ. ಇವ್ರು ಕಲಸ್ಲತ್ತಾರ, ಅವ್ರು ಹಾಕ್ಲತ್ತಾರ, ಅವ್ರು ನಿಂತು ನೋಡ್ಲತ್ತಾರ. ಏನೊಬ್ರು ಬರದ್ರ ಹಾಗಾರ ಬರ್ಲಾಕ್ ತಯಾರಿಲ್ಲ.
ರಾಹುಲ್ ಕೈಲತ್ತೇವ್ ನಾನು ಯಪ್ಪು
ಬಂದ್ ನೋಡ್ರಿ ಕಾಲ ನೋಡ್ರಿ ಎಲ್ಲ ನೋಡ. ಒಬ್ರಿಗೆ ಕರ್ಕೊಂಡೆ ಬರ್ತಾನೆ ಹಿಂದವ. ಇಲ್ಲಿ ನೋಡ್ರಿ, ನಾವು 4 ಮಂದಿ, ಇನ್ನೊಬ್ರು ಬರೋರ ರಾಹುಲ್ ಕುದ್ರಿ ಅವರು. ಈಗ ಇನ್ನೊಬ್ಬ ರಾಹುಲ್, 6 ಮಂದಿ ತಿಳ್ಕೊಂಡು ಇನ್ನೊಬ್ರಿಗೆ ಕರ್ಕೊಂಡೆ ಬಂದನ್ರಿ ಈಗ ಅವ.
ಅವ್ರಿಗೆ ಕಳಸು ಮಾಲ್ ತಗೊಂಡು.
ಅಂದ್ರೆ ನನ್ನ ಮಾಲ ವಾಪಸ್ ದೋಸ್ತ್ ಯಾರಕ್ ಬರ್ಲಿ.
ಇನ್ನೊಬ್ರಿಗೆ ಕರ್ಕೊಂಡ್ ಬಂದನ. ಅಸಲೇಕೆ ಅವ್ನಿಗೆ ಹೇಳಿದೆ, ಬರಬ್ರಿ ಒಬ್ಬನೇ ಬಾಪ, ಖರ್ಚು ಹೆಚ್ಚಿಗೆ ಆಯ್ತ.
ಧೋತ್ರ ಸುಳಿ ಮನೆ.
ಬಂದ್ ನೋಡ್ರಿ ನಮ್ಮ ರಾಹುಲ್ ಹಿಂದೂ ಹುಲಿ. ಅವ್ರಿಗೆ ಏನದಂದ್ರ ಮೇನ್ ಕ್ಯಾರೆಟ್ ಅವರೇ ರೀ. ಅವ್ರ ಸಲಕ್ಕೆ ಪಾರ್ಟಿ ಮಾಡಮಂತ ನಾವು ಏನದ ಒಂದು ತಿಂಗಳದ ಪ್ಲ್ಯಾನ್ ಹಾಕಿದೆವು.
ಇವತ್ತು ಮಧ್ಯಾಹ್ನ ಆಯ್ತು.
ಇವತ್ತು ಮಧ್ಯಾಹ್ನ 3 ಆಗ್ಲತ್ತದ. ನಿಮ್ಮ ಗೋಲ್ಡನ್ ಲೋಕಿ ಗಿಡ ಏನೇನದ ಕೋಣಂಗೆ ಹಿಡಿತ ನೋಡ್ರಿ.
ಗಿಡ ಹಬ್ಬಲತ್ತ ನೋಡ್ರಿ
ವಿಡಿಯೋ ಕರೆಕ್ಟ್ ಮಾಡಲ್ಲ ರವಿ ಮಗ.
ಬಾರೋ ಕೊಡಂಗಿ ತ್ರಾ ಬಾ. ಏ ಬಿದ್ದಿರೋ ಗಿಡ ಬೋನೆ ತೆಳಗ ಕರಿಕಲ ಬಿದ್ದ. ಏ ಅಪ್ಪೋ ಬಾರೋ ಏ.
ಏ ಕೋಣಂಗಿ ಇವಾಗ ಕೋಣಂಗಿ ಇಟ್ಲೇ ಬಂದಿದ, ಕೋಣಂಗಿ ತಪ್ಪಿಸ್ಕೊಂಡು ಹೋಗ್ಲತ್ತವ್ರಿ ಇವು.
ಏ ಆ ಸುಳಿ ಕೈ ಬಿಟ್ಟಂಗಿರೋ.
ಅದು ಮಡ್ಡಿ ಬಿಡ್ತದ.
ಬಿಡ್ತಾನೆ ಈಗ. ಬೇರೆನೇ ಮಾಡ್ಯಾನ್ರಿ ಅದು ಒಡಕ್ ಬಗಣ್ಯಾಗ ನಮ್ಮ ರವಿ ದತ್ತು ಇಬ್ಬರು ಕಲ್ತು ಮನ್ಸ್ ಬಂದಂಗೆ ಮಾಡ್ಯಾರ. ಅದ್ರ ರುಚಿ ಹತ್ಲತ್ತ ನಮಗೆ. ಮುಂಜಾನೆ 9ಕ್ಕೆ ಬರ್ತೀನಿ ತಿಳ್ಕೊಂಡು ಈಗ 9 ಆಗ್ಲತ್ತ ರಾತ್ರಿ.
ರಾಹುಲ್ ಹೈದರಾಬಾದ್ ಬಂದನ್ರಿ, ಪೂರಾ ಹೈದರಾಬಾದ್.
ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ ಹೆಂಗದಂತ.
ಸೂಪರ್ ಅದ. ನೀ ಚಂದಿಲ್ಲ ಅಂತ ಅಂಬರ್ಬಾರ್ದು.
ಚಂದ ಇಲ್ಲ ಅಂದ್ರೆ ಒಂದು ಮ್ಯಾನ್ ಆಯ್ತದ ಅವನು.
ಗುಂಡು ತಗೋರಂತೆಲೆ.
3 ತಿಂಗಳು ಹಾಸ್ಪಿಟಲ್ನಾಗ ಇದ್ರಿ ನಾ. ಏನದ ಏನಿಲ್ಲ ಅಂತ ನಂಗೆ ಭಾಳ ಅರ್ಥ ಆಯ್ತು. 3 ತಿಂಗಳು ಹಾಸ್ಪಿಟಲ್ನಾಗ ಯಾವಾಗ ಯಾವಾಗ ಹೊರಗೆ ಬರಲಿ ಅಂತಿತ್ತು. ಆಲ್ಮೋಸ್ಟ್ ಆಲ್ ಹೊರಗೆ ಆದೆವು. Thank you so much my dear
Battalions.
God.
God
ಹಂಗೆ ಮತ್ತು ನಮ್ಮ ಮಾಮಾಗ ಭಾಳ thank you ಹೇಳ್ತೀನಿ. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲಕ್ಕ ಫ್ರೆಂಡ್ ರೀ ಭಾಳ ರಾಹುಲ್.
ರಾಹುಲ್ ಹೈದರಾಬಾದಿ.
8ಕ್ಕೆ ಮೆಡಿಕಲ್ ಕ್ಲೋಸ್ ಮಾಡಿ ಬರ್ತೀನಿ ರೀ. 8:30 ನಾನು ಹಾಸ್ಪಿಟಲ್ದಾಗ ಇರ್ತೀನಿ ರೀ ಅಲ್ಲಿ. It means ಅವ್ನು ಸಲ ಟೈಮ್ ವೇಸ್ಟ್ ಮಾಡಿಲ್ಲ ರೀ ಅವಾಗ. ನನ್ನ ಸಲ ನನ್ನ ಸಂಗಟ ಇರ್ಲಕ್ಕೆ ಬರ್ತೀನು ಬಂದಿನು.
ಚಂದ
ಇವಾಗ ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸ್ ಅವ್ರಿ ಹಾಸ್ಪಿಟಲ್ದಾಗಿಂದು. ಅವೆಲ್ಲ ವ್ಲಾಗ್ಸ್ ಬಿಡೋದದ ಈಗ. ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡ್ಲತ್ತೆ, ಬಿಡ್ಬೇಕಾ ಬಿಡಬಾರ್ದ ಬಿಡ್ಬೇಕಾ ಬಿಡಬಾರ್ದ.
ಅತಿ ಶೀಘ್ರದಲ್ಲಿ ಬರ್ತದ.
ಇವಾಗ ನೀವು ಇದಕ್ಕೊಂದು 100 ಕಾಮೆಂಟ್ ಮಾಡಿದ್ರೆ ಹಾಸ್ಪಿಟಲ್ನಾಗ ನಾ 3 ತಿಂಗಳದಾಗ ಏನೇನು ಮಾಡ್ದೆ, ಏನೇನಿಲ್ಲ, ಹೆಂಗೆ ಕಷ್ಟಗಳು ಬಂದು ಏನೇನು ಫೇಸ್ ಮಾಡ್ದೆ ಅಂತ ತಿಳ್ಕೊಂಡು ವ್ಲಾಗ್ಸ್ ಅವ್ರಿ ಎಲ್ಲ ಅವೆಲ್ಲ ಹಾಸ್ಪಿಟಲ್ದಾಗಿಂದೇ ವ್ಲಾಗ್ಸ್ ಅವ. ಸೊ ಬರ್ಬೇಕಂದ್ರೆ 100 ಕಾಮೆಂಟ್ ಮಾಡಿರಿ. ಅವಾಗ ನಿಮಗೆ ಇಂಟ್ರೆಸ್ಟ್ ಅಂತ ತಿಳ್ಕೊಂಡು ನಾನು ಏನು ಮಾಡ್ತೀನಿ ಅಂತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗ ಕುಸ್ತಿ ಆಡ್ಲತ್ತೀರಿ.
ಅವ್ರು ದೂರ ಆಡ್ದಾರ.
ಓ ನಾನು ಬಿದ್ದೆ, ನಾ ಮಂಕುತ್ತೆ.
ಆಯ್ತು.
ಏನ್ ಅಂಗಿ ಮಸ್ತ್ ಮ್ಯಾಗ.
ಅಕ್ಕಿ ಮಸ್ತ್ ಅದ.
ಬ್ಯಾಗತ್ ಬ್ಯಾಗತ್. ಇದು ಯಾಕೆ ಕುಸ್ತಿರೋ? ಏಯ್ ಬೇಕು.
ಚಡ್ ಜಾಡ್ಸಿ ಅಂತ.
ಆಯ್ತು ನೋಡ್ರಿ ಕುಸ್ತಿ ಆಡ.
ಇವರೇ ಗೆದ್ದಾರ ಲೋಕೇಶ್ ಅವರು, ಬಿಗ್ ಬಾಸ್ ವಿನ್ನರ್.